ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ನಾಡದೇವತೆ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿದ್ದೀವಿ. ಇದು ಕೂಡ ಮೈಸೂರು ಲೋಕಸಭಾ ಕ್ಷೇತ್ರ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಇಲ್ಲೂ ಕೂಡ ಸಾಕಷ್ಟು ಜನ ಗ್ರಾಮಸ್ಥರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಎಲ್ಲರೂ ಕೂಡ ಮೈಸೂರಿನ ಮತದಾರರೇ. ಅವರವರ ಅಭಿಪ್ರಾಯಗಳೇನು ಅಂತಕ್ಕಂಥದ್ದನ್ನ ಬನ್ನಿ ಕೇಳೋಣ. ನಾನಾಗಲೇ ಹೇಳದಂತೆ ಚಾಮುಂಡಿ ಬೆಟ್ಟದಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು, ಜೊತೆಗೆ ಸಾಕಷ್ಟು ಜನ ವ್ಯಾಪಾರಸ್ಥರಿದ್ದಾರೆ. ಅವರ ಅಭಿಪ್ರಾಯಗಳೇನು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ, ಹೆಂಗಿದೆ ಎಲೆಕ್ಷನ್ ಮೈಸೂರಿನಲ್ಲಿ?
ಚೆನ್ನಾಗಿದೆ.
ಹ್ಞೂ ಏನು ಯಾರು ಗೆಲ್ತಾರೆ ಅಂತ ಅನ್ನಿಸ್ತಾ ಇದೆ?
ಯದುವೀರ್ ಬರ್ತಾರೆ.
ಯದುವೀರ್. ಏನು ಕಾರಣ?
ನಮಗೆ ಆಗಿನ ಮನೆತನದವರು, ನಮ್ಮ ರಾಜರು, ನಮ್ಮ ನಾಡಿನ ನಾಡಪ್ರಭು.
ಹ್ಞೂ ಹ್ಞೂ ಬರೀ ಈ ಕಾರಣಗಳೇ ಸಾಕಾ ಗೆಲ್ಸಕ್ಕೆ?
ಸ ಈ ಕಾರಣಗಳೇ ಸಾಕು ಅಂತಲ್ಲ, ನಮ್ಮ ನರೇಂದ್ರ ಮೋದಿ ಅವ್ರ ಕಡೆಯಿಂದಲೂ ಅವ್ರಿಗೆ ವಿನ್ ಆಯ್ತಾರೆ ಅಂತ ನಮ್ಮ ಅಭಿಪ್ರಾಯ.
ಈಗ ನಮ್ಮ ಮೈಸೂರು ಜಿಲ್ಲೆಯವರೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅವರು ಕೂಡ ಕೆಲಸ ಮಾಡಿದ್ದಾರೆ. ಅವ್ರಿಗೇನಾದರೂ ಬೆಂಬಲ ಕೊಡಬೇಕು ಆ ಥರ ಏನಾದರೂ ಇದೆಯಾ?
ನಮ್ಗೆ ಆಕ ಆಗಿಂದಲೂ ಅದೆಲ್ಲ ಏನು ಮನ್ಸಿಗೆ ಬಂದಿಲ್ಲ.
ಹಾಂ ಹಾಂ
ನಾವು ಆಗಿಂದಲೂ B J P B J P.
B J P B J P okay. So ಇದು ಒಬ್ಬ ವ್ಯಾಪಾರಸ್ಥರ ಅಭಿಪ್ರಾಯ ಆಯಿತು. ಇನ್ನೂ ಸಾಕಷ್ಟು ಜನ ಇದ್ದಾರೆ, ಅವ್ರನ್ನೂ ಕೂಡ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ಹೇಗಿದೆ ಈ ಸರ್ತಿ ಚುನಾವಣೆ?
ಸರ್, ಚುನಾವಣೆ ಜೋರಾಗಿದೆ ಸರ್, ಕಾದಾಟ ಜೋರಾಗಿದೆ.
ಹ್ಞೂ ಮೈಸೂರು ಒಳ್ಳೆ ಒಂದು ರೀತಿ ಹೈ ವೋಲ್ಟೇಜ್ ಕ್ಷೇತ್ರ ಆಗೋಯ್ತು ಈ ಸರ್ತಿ.
ಹೌದು ಸರ್, ಹೌದು ಸರ್.
ಹಾಂ ಹ್ಞೂ ಯಾರು ಗೆಲ್ತಾರೆ ಅನ್ಸುತ್ತೆ?
ನಮ್ಮ ಮಹಾರಾಜರೇ ಬರಬೇಕು ಸರ್.
ಮಹಾರಾಜರು ಬರಬೇಕು ಅಂತ.
ಹೌದು ಸರ್.
ಈ ಈಗ ಕಾರಣ?
ಕಾರಣ ಅವರಿಂದನೇ ಇಲ್ಲ ಸರ್ ಮೈಸೂರು, ಅದರಿಂದ ಬರಬೇಕು ಸರ್.
ಹ್ಞೂ ಹ್ಞೂ ಜೊತೆಗೆ ಮೋದಿ ಫ್ಯಾಕ್ಟ್ರಿ ಏನಾದರೂ ವರ್ಕು?
ಇದೆ ಸರ್, ಅದು ಇದೆ, ಇದೆ ಸರ್.
ಹಾಂ, ದೇಶದ ಚುನಾವಣೆ ಅಂತ ಬಂದಾಗ ಮೋದಿ ನೋಡ್ಬೇಕು.
ಅದು ಮೋದಿ ಬರಲೇಬೇಕು ಸರ್.
ಹಾಂ, ಹಾಗಾಗಿ ಯದುವೀರ್ ಒಡೆಯರ್ಗೆ ನಿಮ್ದೆಲ್ಲರದು ಬೆಂಬಲ.
ಹ್ಞೂ ನಮಗೆ ಅದು ಅವ್ರು ಸರ್.
ಹ್ಞೂ ಇಲ್ಲಿ ಇಲ್ಲೆಲ್ಲ ಬೆಟ್ಟದಲ್ಲೆಲ್ಲ ಹೆಂಗಿದೆ ಮಾತು?
ಹೌದು ಸರ್. ನಮ್ಮ ಬೆಟ್ಟದಲ್ಲೆಲ್ಲ ಒಂಥರ ಕಾವಿದೆ, ನೋಡ್ಬೇಕು ಸರ್.
ಹ್ಞೂ ಅಂದರೆ ಎರಡು ಕಡೆ ಇದ್ದಾರೆ ಅಂತನಾ?
ಹಾಂ, ಎರಡು ಕಡೆ ಇದ್ದಾರೆ.
ಓಕೆ, ಪರವಾಗಿಲ್ಲ. ಓಕೆ, ಇನ್ನೊಂದು ಇನ್ನೊಂದಷ್ಟು ಜನ ವ್ಯಾಪಾರಸ್ಥರನ್ನ ಮಾತಾಡ್ತೀನಿ. ನಮಸ್ಕಾರ ಸರ್. ಹ್ಞೂ ಬಿಸಿಲು ಜೋರಾಗಿದೆ ಅನ್ಸುತ್ತೆ.
ಬಿಸಿಲು ಮಾಮೂಲಿ ಸರ್.
ಹಾಂ, ಈ ಥರ ಛತ್ರಿ ಹಿಡ್ಕೊಂಡೆ ಮತ್ತೆ ವ್ಯಾಪಾರ ಮಾಡಬೇಕು.
ಮಾಡ್ಬೇಕು ಸರ್, ಏನು ಮಾಡೋದು.
ಹ್ಞೂ ಇದ್ರ ಜೊತೆಗೆ ಎಲೆಕ್ಷನ್ ಕಾವು.
ಹ್ಞೂ ಸರ್, ಚೆನ್ನ ಚೆನ್ನಾಗಿದೆ ಸರ್.
ಹ್ಞೂ ಹೆಂಗಿದೆ ಈ ಸರ್ತಿ ಟ್ರೆಂಡ್ ಮೈಸೂರಲ್ಲಿ?
ನಮ್ಮ ಮೈಸೂರು ರಾಜ ಮಹಾರಾಜರು ಗೆಲ್ಲಬೇಕು ಅಂತ ನಾವು ಆಸೆ.
ಹಾಂ ಹ್ಞೂ ಮೈಸೂರು ಮಹಾರಾಜರಿಗೆ ಟಿಕೆಟ್ ಕೊಟ್ಟಿದ್ದು ನಿಮಗೆ ಓಕೆ ಆಯಿತಾ?
ಒಳ್ಳೇದಲ್ವ ಸರ್, ಅವರಿಂದ ನಾವು ಊಟ ಊಟ ಮಾಡ್ತಾ ಇರೋದೆಲ್ಲ ವ್ಯಾಪಾರಗಾರರೆಲ್ಲ, ಅದರಿಂದ ಅನುಕೂಲ ಅಂತ ನಾವು
ಹ್ಞೂ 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 ಅಂದರೆ ಏನು ಅನುಕೂಲ ಮಾಡಿಕೊಟ್ಟಿದ್ರೆ ಆ ಕಾಲದಲ್ಲಿ ಅಂತನಾ?
ಆ ಕಾಲದಿಂದ ಅನುಕೂಲ ಅವರೇ, ಅವ್ರದ್ದೇ ಇದು ಲೆಕ್ಕಾಚಾರ ಬರ್ಬೇಕಾದ್ರೆ ಅವ್ರದ್ದೇ.
ಹ್ಞೂ ಓಕೆ, ಕಾಂಗ್ರೆಸ್ ಸಿದ್ದರಾಮಯ್ಯ.
ಎರಡೂ ಇರಬೇಕು, ಅವರು ಇರಬೇಕು, ಇವರು ಇರಬೇಕು.
ಹ್ಞೂ ಹ್ಞೂ
ಈಗ ಆದರೆ ಮಹಾರಾಜ ನಿಂತಿರೋದ್ರಿಂದ ಅವ್ರು ಗೆಲ್ಲಬೇಕು ಅಂತ ನಮ್ಮ ಆಸೆ ಅಷ್ಟೆ.
ಈಗ ಪ್ರತಾಪ್ ಸಿಂಹಕ್ಕೆ ಟಿಕೆಟ್ ಮಿಸ್ ಆಯಿತು, ಒಳ್ಳೇದು ಅಂತನಾ ಹೆಂಗೆ?
ಮಿಸ್ ಆಯಿತು ಸರ್. ಅವ್ರು ಅವರು ಅವರು ಮೊದಲು ಸರಿ ಎಲ್ಲ ಮಾಡಿದಾರಲ್ಲ ಸರ್, ಈಗ ಹೊಸ ಹೊಸ ಹೊಸಬ್ರು ಕೊಡ್ಬೇಕಲ್ಲ, ಈಗ ಹೊಸಬ್ರು ಕೊಡ್ಬೇಕು, ಅನುಕೂಲ ಆಗಲಿ ಹೊಸಬ್ರಿಗೆ.
ಕೆಲಸ ಮಾಡಿದ್ದಾರೆ, ಹೊಸಬರು ಕೊಡಬೇಕು ಅಂತನಾ? ದೇಶದ ವಿಚಾರ ಬಂದಾಗ ಮೋದಿ ಅಲ್ಲ, ಮೋದಿ ವಿಚಾರ.
ಏನು ಪರವಾಗಿಲ್ಲ, ನಮ್ಮ ಮೋದಿ ಅವರು ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ ಈಗ.
Okay fine. Okay, ಇನ್ನೂ ಕೆಲವರು ಇದ್ದಾರೆ ಇಲ್ಲಿ ಗ್ರಾಮಸ್ಥರು, ಮಾತಾ ಮಾತಾಡಿ ಪರವಾಗಿಲ್ಲ. ಹೆಂಗಿದೆ ಈ ಸರ್ತಿ ಚು ಎಲೆಕ್ಷನ್, ಯಾರು ಗೆಲ್ತಾರೆ ಮೈಸೂರು?
ಈ ಸ ಮಹಾರಾಜರಲ್ವಾ ಸರ್?
ಹ್ಞೂ ಮಹಾರಾಜರು ಅನ್ನೋ ಒಂದು ಕಾರಣ ಇಟ್ಕೊಂಡು ಸಾಕಾ?
ಅದೊಂದು ಕಾರಣನೇ ಸಾಕು, ಬಿ ಜೆ ಪಿ ಅನ್ನೋದೊಂದು ಸಾಕು.
ತುಂಬ ಜನ ಹೇಳ್ತಾರೆ, ಬೇರೆ ಬೇರೆ ಕಡೆನ ಹೇಳ್ತಾ ಇರೋದು, ಮೋದಿ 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 ನೋಡಿದ್ರೆ ಸಾಕು ಅಂತಾರೆ.
ಹೌದು,
ಇಲ್ಲಿ ಮಹಾರಾಜರು ಅನ್ನೋದೇ ಫ್ಯಾಕ್ಟ್ರಿ ವರ್ಕೌಟ್ ಆಗುತ್ತಾ
ಈ ಪ್ಲೇಸ್ಗೆ ಮಹಾರಾಜರು ಅನ್ನೋದೇ ಫ್ಯಾಕ್ಟ್ ಆಗುತ್ತೆ.
ಚಾಮುಂಡಿ ಬೆಟ್ಟಕ್ಕೆ?
ಅವರೇ ಸರ್ಕೊಂಡು ಅನ್ನ ತಿಂತಾಯಿದ್ದೀವಿ ಇಲ್ಲಿ ಇದ್ಕೊಂಡು ನಾವು.
ಹಾಂ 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 ಹಾಂ
ಮಹಾರಾಜರು ಅವರೇನು ಕ್ಯಾನ್ವಾಸ್ಗೆ ಬರೋದು ಬೇಡ, ನಾವೇ ಮಾಡ್ತೀವಿ ಅದು.
ಹ್ಞೂ ಓಟ್ ಅವ್ರಿಗೆ ಬೀಳುತ್ತೆ ಅಂತ
ನಾವೇ ಬೆ ಖುದ್ದು ಕಂಡವ್ರು ಬೇರೆಯವ್ರಿಗೂ ಹಾಕ್ಸ್ತೀವಿ.
ಹೌದು ಹಾಕಿಸ್ತೀರ. Okay, fine. ಇಲ್ಲಿ ಇನ್ನೊಂದಷ್ಟು ಜನ ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ. ತುಂಬ ವರ್ಷಗಳಿಂದ ವ್ಯಾಪಾರ ಮಾಡ್ಕೊಂಡು ಬಂದಂಥವ್ರು. ನಮಸ್ಕಾರ. ಚುನಾವಣೆ ಯಾರು ಯಾರು ಯಾವ ಎಲೆಕ್ಷನ್ ಸರ್ತಿ ಗೆಲ್ಲೋದು
ಸರ್? ಯಾರು ಗೆಲ್ತಾರಂತ ಇಬ್ಬರು ಫೈಟೌಟ್ ಇದೆ. ಬಟ್ ಅಂತಂದರೆ ಇಲ್ಲಿ ಆವಾಗಲಿಂದ ಕಾಂಗ್ರೆಸ್ ಇದೆ, ಈಗ ಒಡೆಯರ್ ಅಂದರೆ ಬಿ ಜೆ ಪಿಗೆ ಹೋಗೋರೆ. ಬಟ್ ಅಲ್ಲೂ ಒಳಗಡೆ ಹೋದಾಗ ಯಾರ ಮೈಂಡ್ ಏನಾಗುತ್ತೋ ಹೇಳೋಕ್ಕಾಗಲ್ಲ. ಅವ್ರ ಅದೃಷ್ಟ ಹೆಂಗಿರುತ್ತೆ ಹಂಗೆ.
ಈ ಸರ್ತಿ? ಏನು ಹೆಂಗೆ ಏನು ಹೇಳ್ತೀರಾ ಎಲೆಕ್ಷನ್ನು?
ಏನು ಎಲೆಕ್ಷನ್ದು ಎಲ್ಲ ಮೈಸೂರು ಮಹಾರಾಜರು ಎಲ್ಲ ಚಾಮುಂಡಿ ಬೆಟ್ಟ, ನಾವು ಇಲ್ಲಿ ಚಾಮುಂಡಿ ಬೆಟ್ಟದವ್ರೆ, ಐವತ್ತು ಅರವತ್ತು ವರ್ಷದಿಂದ ಇಲ್ಲೇ ಜೀವನ ಮಾಡ್ತಾಯಿದ್ದೀವಿ.
ಓಕೆ,
ಆದರೆ ಒಡೆಯರ ಇವರು ಯದುವೀರವ್ರು ಈಗಿರ್ಬೋದು, ಆ ಹಿಂದ್ಲಿಂದ ಮಹಾರಾಜರದೇ ತಾನೇ.
ಹೌದು ಹೌದು.
ಆದ್ದರಿಂದ ಅವರಿಂದ ನಾವೆಲ್ಲ ಇಲ್ಲಿ ಜೀವನ ಮಾಡಿದ್ದೀವಿ, ಮನೆ ಕಟ್ಕೊಂಡಿದ್ದೀವಿ, ಬದುಕ್ತಾ ಇದ್ದೀವಿ.
ಹ್ಞೂ
ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ರು ಈಗ ನಾವು ಒಡೆಯರಿಗೆ ಓಟ್ ಮಾಡೋದು
ಅಂದರೆ ಕ್ಯಾಂಡಿಡೇಟ್ ಬೇರೆ ಇದ್ದರೆ ಕಾಂಗ್ರೆಸ್ ಕಡೆ ಯೋಚನೆ ಮಾಡ್ತಾ ಇದ್ರಿ.
ಮಾಡ್ಬೋದು ಯೋಚನೆ ಮಾಡ್ತಿದ್ದೋ.
ಹಾಂ ಹ್ಞೂ ಹ್ಞೂ
ಅದರಿಂದ ನಾವು ಯದುವೀರವರು ನಮ್ಮ ಜೀವನ ಅವರ ಹೆಸರಲ್ಲೇ ಮಾಡ್ತಾ ಇರೋದು. ಸರ್ಕಾರದ ದೇವಸ್ಥಾನ ಈಗಾಗಿರ್ಬೋದು, ಆಗೆಲ್ಲ ನಮ್ಮ ತಾಯಿ ತಂದೆ ಎಲ್ಲ ಇಲ್ಲೇ ಹುಟ್ಟಿ ಬೆಳೆದಿರೋ ಅವರೆಲ್ಲ ಅವರಿಂದ ರಾಜರಿಂದ ಜೀವನ ಮಾಡಿದ್ದಾರೆ.
ಹೌದು. ಹ್ಞೂ ಹ್ಞೂ
ಆದ್ದರಿಂದ ಒಡೆಯರಿಗೆ ಅವರು ಮಾಡಲಿ ಮಾಡದೇ ಇರಲಿ ಕೆಲಸನ ಅವ್ರಿಗೆ
ಈಗ ಯದುವೀರ್ ಒಡೆಯರ್ಗೆ ಟಿಕೆಟ್ ಕೊಟ್ಬಿಟ್ಟು ನಿಮ್ಮನ್ನೆಲ್ಲ ಕಟ್ಟಾಕ್ಬಿಟ್ರು, ಅವ್ರಿಗೆ ಓಟ್ ಹಾಕಂಗೆ ಮಾಡ್ಬಿಟ್ರು ಅಲ್ವಾ?
ಕಟ್ಟಾಕ್ಬಿಟ್ರು ಅಷ್ಟೆ. ಆ ಥರ ಆ ಥರ ಓಟ್ ಹಾಕೋದು ಅಷ್ಟೆ. ಹ್ಞೂ ಹೌದು.
ಓಕೆ, ನೀವೇನು ಹೇಳ್ತೀರಾ ಬಿಡಿ.
ನಾವು ಈ ಚಾಮುಂಡಿ ಬೆಟ್ಟದಾಗ ಹುಟ್ಟಿ ಬೆಳೆದವರು, ಗ್ರಾಮಸ್ಥರು ನಾವು.
ಹ್ಞೂ ಓಕೆ.
ನಾವು ಬಿ ಜೆ ಪಿ ಬಿಟ್ಟು ಬೇರೆ ಯಾತಕ್ಕೂ ಹಾಕಲ್ಲ, ಒಡೆಯರ್ ನಿಂತಿರೋದ್ರಿಂದ.
ಹ್ಞೂ ಹ್ಞೂ ಒಡೆಯರ್ ಇರಲಿಲ್ಲ ಅಂದಿದ್ರೆ ನೀವು ಬೇರೆ ಯೋಚನೆ ಮಾಡ್ತಿದ್ರಾ?
ಅದೇ ನಮ್ಮ ಪಕ್ಷ. ಅವರು ಕಾಂಗ್ರೆಸ್ನಲ್ಲಿದ್ದರೆ ಅದಕ್ಕೆ ಹಾಕ್ಬೋದಿತ್ತು.
ಅಂದರೆ ಒಡೆಯರು ಅನ್ನೋ ಕಾರಣಕ್ಕೆ ಓಟ್ ಹಾಕ್ತೀವಿ.
ನಾವು ಹಾಕ್ತಾಯಿದ್ದೀವಿ ನಾವು ಅಲ್ಲಿ.
ಹಾಂ
ಅವ್ರು ಬಿಟ್ಟು ನಾವು ತಿಂತಾ ಇರೋದು ಅನ್ನ ಅವರಿಂದ, ಜೀವನನೂ ಅವರಿಂದ.
ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬೆಳೆಸಿದ್ದೀನಿ, ತಿಂದಿದ್ದೀವಿ ಊಟನ, ಅವರು ಊಟನ.
ಹ್ಞೂ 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 ಹ್ಞೂ
ಇವತ್ತೊಂದು ದಿವಸ ನೀರು ಬರ್ಬೇಕಾದ್ರೂ ಅವರೇ ಕಾರಣ ಬೆಟ್ಟಕ್ಕೆ.
ಓಕೆ.
ಅವರಿಲ್ದೇ ನಮಗೆ ಬದುಕಿಲ್ಲ.
ಹಾಂ ಸರ್ ನಮಸ್ಕಾರ, ಹೇಗಿದೆ ಎಲೆಕ್ಷನು?
ಎಲೆಕ್ಷನ್ ಕಾವು ಇಲ್ಲೇನು ಅಷ್ಟೇನಿಲ್ಲ ಸರ್, ಇನ್ಮೇಲೆ ನೋಡಬೇಕು.
ಹಾಂ, ಇನ್ಮೇಲೆ ಅಂದರೆ ಜನ ಇನ್ನೂ ಎಲೆಕ್ಷನ್ ಮೂಡಿಗೆ ಬಂದಿಲ್ಲ.
ಮೂಡಲ್ಲಿ ಇಲ್ಲ, ಇನ್ನೂ ಬಂದಿಲ್ಲ.
ಓಕೆ, ಈ ಸರ್ತಿ Yaduveer Wadiyar ವರ್ಸಸ್ ಮ ಕಾಂಗ್ರೆಸ್ಸಿಂದ ಲಕ್ಷ್ಮಣ್, ಹೆಂಗೆ ಅನ್ನಿಸ್ತಾ ಇದೆ?
ಯದುವೀರವ್ರು ಹೊಡಿತಾರೆ ಅನ್ನಿಸ್ತಾ ಇದೆ ಸರ್.
ಯದುವೀರ್ ಹೊಡಿತಾರೆ ಅಂತ. ಈಗ ನಿಮ್ಗಳಿಗೂ ಅದೇ ಭಾವನೆ ಇದೆಯಾ?
ಹೌದು, ಕಾರಣ ಅವರು ಮಹಾರಾಜರು ಮಗ.
ಹ್ಞೂ ಕಾರಣ
ಆಗಲಿಂದ ಮಹಾರಾಜರು ಅನ್ನೋದೊಂದು ಒಂದು ಅವ್ರದ್ದೇ ಆದ ಒಂದು ಪರಂಪರೆ ಇದನ್ನೆಲ್ಲ ಕಾಪಾಡ್ಕೊಂಡು ಬಂದಿದ್ದಾರೆ.
ಅಷ್ಟು ಇದು. ಹಾಂ ಹ್ಞೂ ಹ್ಞೂ
ಅದರಿಂದ ಅವ್ರಿಗೆ ಆಲ್ಮೋಸ್ಟ್ ಆಲ್ ಬರ್ತದೆ.
ಮೋದಿ ಮುಖ ನೋಡ್ತೀರಾ, Yaduveer Wadiyar ಮುಖ ನೋಡ್ತೀರಾ?
ಯದುವೀರು ನಮಗೆ Local party main.
Yaduveer. Okay.
Local ಯಾರು ಇರ್ತಾರೆ, ಯಾರು ಜ ಜನಗಳಿಗೆ ಸ್ಪಂದಿಸ್ತಾರೆ ಅವ್ರ ಹತ್ರಕ್ಕೆ ಅವ್ರಿಗೆ ಮೇಯ್ನ್ ಒಂದು ಇದನ್ನು ಕೊಡ್ತೀವಿ.
ಹ್ಞೂ ಹಾಂ, ಸಿದ್ದರಾಮಯ್ಯನವರು ಮೈಸೂರು ಜಿಲ್ಲೆಯವರೇ ತಾನೆ?
ಹೌದು, ಸಿದ್ದರಾಮಯ್ಯ ಅವರು ಮೈ ಮೈಸೂರು ಜಿಲ್ಲೆಯವರೇ.
ಅದೊಂದು ಫೀಲಿಂಗು, ನಮ್ಮ ನಮ್ಮ ರಾಜ್ಯದ ಮುಖ್ಯಮಂತ್ರಿ ನಮ್ಮ ಜಿಲ್ಲೆಯವರು, ಅವ್ರಿಗೆ ಬೆಂಬಲ ಕೊಡೋಣ ಅಂತ ಜನ ಏನಾದ್ರು ಯೋಚನೆ ಮಾಡ್ಬೋದಾ?
ಮಾಡ್ತಾರೆ.
ಮಾಡ್ತಾರೆ.
ಬಟ್ ನಿಮ್ಮ ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಸ್ವಲ್ಪ ಮಹಾರಾಜರ ಬಗ್ಗೆ ಸ್ವಲ್ಪ ಒಲವು ಜಾಸ್ತಿ.
ಮಹಾರಾಜರಿಗೆ ಸ್ವಲ್ಪ ಇದೆ, ಒಲವು ಜಾಸ್ತಿ ಇದೆ.
Okay, fine, thank you. ಇಲ್ಲಿ ಇನ್ನೊಬ್ಬರು ಲೇಡಿ ಇದ್ದಾರೆ, ನಾನು ಮಾತಾಡಿಸ್ಬಿಡ್ತೀನಿ. ಅಮ್ಮ ನಮಸ್ತೆ.
ನಮಸ್ತೆ ಸರ್.
ಈ ಸರ್ತಿ ಚು ಎಲೆಕ್ಷನ್ ನಡೀತಾ ಇದೆ, ಏನು ಅನಿಸುತ್ತೆ ಮೈಸೂರಿನಲ್ಲಿ ಯಾರು ಗೆಲ್ಬೋದು ಅನ್ಸುತ್ತೆ?
ಹಾಂ, ಗೊತ್ತಿಲ್ಲ ಸರ್, ಎಲ್ಲ ತಾಯಿ ಆಶೀರ್ವಾದ, ತಾಯಿ ಕೃಪೆ, ನಮ್ಮ ಕೈಲ ಅಂಥದ್ದು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಅಚ್ಚುಕಟ್ಟಾಗಿ ಈಗ ಮಾಡಿರೋ ಸೌಕರ್ಯ ಎಲ್ಲ ಚೆನ್ನಾಗೈತೆ.
ಈಗ ರಾಜ್ಯ ಸರ್ಕಾರದವ್ರು ಕೊಟ್ಟಿರೋದೆಲ್ಲ ಅನುಕೂಲ ಆಗಿದೆಯಾ?
ಸೊ ತೊಂದರೆ ಏನಿಲ್ಲ ಸರ್. ಎರಡೆರಡು ಸಾವಿರ ಬ್ಯಾಂಕ್ ಹಾಕ್ತಾ ಇದ್ದಾರೆ ನಮಗೆ.
ಎರಡು ಹ್ಞೂ
ಆಮೇಲೆ ಅಕ್ಕಿನೂ ಚೆನ್ನಾಗಿ ಬರ್ತಿದೆ, ಬಸ್ಸು ಫ್ರೀ ಮಾಡಿದ್ದಾರೆ ಮಾಡಿದ್ದಾರೆ ಸರ್, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಅಂದರೆ ಕಾಂಗ್ರೆಸ್ನವ್ರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಂ ಹ್ಞೂ
ಯಾಕೆ ನಾವು ಸುಳ್ಳು ಹೇಳ್ಬಾರ್ದು, ನಮ್ಮ ಬೈಲೊಬ್ರು ಒಂದು ಬೈಲಿ ಇನ್ನೊಬ್ರು ಬೈಲಿ ಒಂಥರ ಬರಬಾರ್ದು.
ಹ್ಞೂ ಅನುಕೂಲ ಮಾಡಿಕೊಟ್ರವ್ರು ಗೆಲ್ಲಬೇಕು ಅಂತನಾ?
ಸೌಕರ್ಯ ಇದೆ, ಗೆಲ್ಲಬೇಕಲ್ವ ಸರ್.
ಹ್ಞೂ
ಮುಂದಕ್ಕೆ ಸೌಕರ್ಯ ಮಕ್ಳಿಗೆ ಎಜುಕೇಷನ್ಗೆ ಒಂದು ದಾರಿ ತೋರಿಸ್ಬೋದೇನೋ ಅನ್ನೋದು ಒಂದು ಆಸೆ ಇರುತ್ತೆ ಅಲ್ವಾ.
ಈ ದೇಶದ ಎಲೆಕ್ಷನ್ ಬಂದಾಗ ಮೋದಿ ಮೋದಿ ಅಂತಾರೆ.
ಆ ಮೋದಿ ಅಂದರೆ ಮೋದಿ ಏನು ಮಾಡಿದ್ದಾನೆ ಸರ್ ಇವಾಗ?
ಹಾಂ, ಇಲ್ಲ.
ಏನೋ ಎರಡು ಸಾವಿರ ಬ್ಯಾಂಕ್ ಹಾಕಿದ್ದಾನ? ಇಲ್ಲ ಬಸ್ ಫ್ರೀ ಮಾಡಿದ್ರಾ?
ಹ್ಞೂ
ಸಿಲಿಂಡ್ರ್ ಏನೋ ಸ್ವಲ್ಪ ದಿವಸ ಮಾಡಿದ್ರು ಮಾಮೂಲಿ ಈಗ ಒಂದು ಸಾವಿರ ರೂಪಾಯಿ ತೊಗೊಂಡೇ ತೊಗೊಂಡಿದ್ದಾನೆ.
ಹ್ಞೂ ಹ್ಞೂ
ಇಂಥದ್ದು ಮಾಡಿದ್ದೀನಿ ಅಂತ ತೋರಿಸ್ಲಿ ಬಿಡಿ, ಹೇಳೋಣ ನೋಡೋ, ಮಾತಾಡ್ಬೋದಲ್ವಾ.
ಹ್ಞೂ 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 ಸೊ ಸಿದ್ದರಾಮಯ್ಯನವ್ರು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಇವ್ರು ಸರ್ ಮಾಡಿದ್ದಾರೆ ಮಾಡಿದ್ದಾರೆ, ತೊಂದರೆ ಏನು ಕೊಟ್ಟಿಲ್ಲ.
ಓಕೆ.
ಮುಂದೆ ಅವರು ಮಕ್ಕಳಿಗೆ ನಮಗೆ ಕೇಳ್ಕೊಳ್ಳೋದೇನೆಂದರೆ, ಈಗ ಎರಡು ಸಾವಿರ ಹಾಕ್ತಾರೆ ನಮ್ಗೆ ಹೆಚ್ಚು ಅಂತ ಕೇಳಲ್ಲ.
ಹ್ಞೂ
ಮಕ್ಕಳಿಗೆ ಎಜುಕೇಷನ್ ಮುಂದಕ್ಕೊಂದು ದಾರಿ ತೋರಿಸ್ಬೇಕು, ಬಡವ್ರ ಬಗ್ಗರುಗಳಿಗೊಂದು ಮನೆಗಿನ ಏನಾರ ಕೊಡಬೇಕು ಅನ್ನೋದು ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.
ಹ್ಞೂ ಸರಿ ಸರಿ, Okay, fine.
Thanks sir.
ಒಟ್ಟಾರೆ ಇವತ್ತು ಬೆಳಗ್ಗಿನಿಂದ ಮೈಸೂರಿನ ವಿವಿಧ ಪ್ರದೇಶಗಳಿಗೆ ನಾನು ಭೇಟಿ ಕೊಟ್ಟೆ, ಬೇರೆ ಬೇರೆ ವರ್ಗದ ಜನರನ್ನ ಮಾತನಾಡಿಸ್ದೆ. ಈ ಬಾರಿಯ ಲೋಕ ಚುನಾವಣೆಯಲ್ಲಿ ಮೈಸೂರಿನಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು, ಯಾವ ಕಾರಣಕ್ಕೆ ಗೆಲ್ಲಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಸಂಗ್ರಹಿಸಿದೆ. ಎಲ್ಲರ ಮಾತನ್ನ ಸಂಗ್ರಹಿಸಿ ಕ್ರೋಢೀಕರಿಸಿ ಹೇಳೋದಾದರೆ ಈ ಬಾರಿ ಮೈಸೂರು ಹೈ ವೋಲ್ಟೇಜ್ ಕ್ಷೇತ್ರ. ಸಿದ್ದರಾಮಯ್ಯನವರಾಗಿರ್ಬೋದು, ಮೋದಿಯವರಾಗಿರ್ಬೋದು, ಯದುವೀರ್ ಅವರು ಮಹಾರಾಜರು ಅಂತಕ್ಕಂಥ ಕಾರಣ ಆಗಿರಬಹುದು, ಎಲ್ಲರೂ ಕೂಡ ಅವರವರ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರಿನಲ್ಲಿ ನೆಕ್ ಟು ನೆಕ್ ಫೈಟ್ ಸದ್ಯಕ್ಕೆ ಕಂಡು ಬರ್ತಾ ಇದೆ. ಯಾರು ಗೆದ್ರು ಬಹಳ ದೊಡ್ಡ ಮಾರ್ಜಿನ್ನಿಂದ ಏನು ಗೆಲ್ತಾರೆ ಅಂತ ಅಲ್ಲ, ಆದರೆ ಕಡಿಮೆ ಮಾರ್ಜಿನ್ನಿಂದ ಗೆಲ್ತಾರೆ. ಹಾಗಾಗಿ ಇದನ್ನು ಅತ್ಯಂತ ಹೈ ವೋಲ್ಟೇಜ್ ಕ್ಷೇತ್ರ ಮತ್ತು ನೆಕ್ ಟು ನೆಕ್ ಫೈಟ್ ಬರುತ್ತೆ ಅಂತಕ್ಕಂಥ ಅಭಿಪ್ರಾಯವನ್ನು ನಾವು ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಕ್ರೋಢೀಕರಿಸಿದ ಮಾಹಿತಿ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೆನಪಿರಲಿ, ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ.